ಸತ್ತ ವ್ಯಕ್ತಿಯ ಈ ನಾಲ್ಕು ವಸ್ತುಗಳನ್ನು ಬಳಸಲೇಬಾರದು. ಹಾಗಾದರೆ ಸತ್ತ ವ್ಯಕ್ತಿಯ ವಸ್ತುಗಳನ್ನು ಏನು ಮಾಡಬೇಕು? ಸತ್ತ ವ್ಯಕ್ತಿಯ ಚಿನ್ನವನ್ನು ಬಳಸಬಹುದೇ? ಈ ತಪ್ಪುಗಳನ್ನು ಮಾಡಲೇಬೇಡಿ. ಮರಣ ಹೊಂದಿದ ವ್ಯಕ್ತಿಯ ವಸ್ತುಗಳನ್ನು ಬಳಸೋ ಕಾರಣ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಅದಕ್ಕಾಗಿ ಸತ್ತ ವ್ಯಕ್ತಿ ವಸ್ತುಗಳನ್ನು ಆತನ ಚಿತೆಯಲ್ಲಿ ಹಾಕಿ ಸುಡಬೇಕು, ಇಲ್ಲ ನದಿಯಲ್ಲಿ ಆತನ ವಸ್ತುಗಳನ್ನು ಬಿಟ್ಟು ಬಿಡಬೇಕು. ಬನ್ನಿ, ಯಾವೆಲ್ಲ ವಸ್ತುಗಳನ್ನು ಬಳಸಬಾರದು ತಿಳಿಯೋಣ. ಸತ್ತ ವ್ಯಕ್ತಿ ಉಪಯೋಗಿಸಿದಂಥ ಅಥವಾ ಧರಿಸಿದಂಥ ಈ ವಸ್ತುಗಳನ್ನು ಪುನಃ ಬಳಸಲೇಬಾರ್ದು. ಸತ್ತ ವ್ಯಕ್ತಿ ಬಳಸಿದಂಥ ಅಥವಾ ಧರಿಸಿದಂಥ ಬಟ್ಟೆ ಆಗಲಿ, ವಾಚೇ ಆಗಲಿ, ಅಥವಾ ಬೂಟೇ ಆಗಲಿ, ಚಪ್ಪಲಿಗಳೇ ಆಗಲಿ, ಅಥವಾ ಇನ್ನಿತರ ಬೇರೆ ಬಂಗಾರದ ಆಭರಣಗಳಾಗಲಿ, ಇವುಗಳನ್ನು ಯಾವುಗಳು ಬಳಸಲೇಬಾರ್ದು. ಸತ್ತ ವ್ಯಕ್ತಿ ಬಳಸಿದ ಈ ವಸ್ತುಗಳನ್ನು ಬಳಸಬಾರದು. ಸತ್ತ ವ್ಯಕ್ತಿ ಬಳಸಿದ ಚಿನ್ನದ ಆಭರಣ ಬಳಸಬಾರದು. ಸತ್ತ ವ್ಯಕ್ತಿ ಬಳಸಿದ ಬೆಡ್ಶೀಟ್ ಬಳಸಬಾರದು. ಸತ್ತ ವ್ಯಕ್ತಿ ಬಳಸಿದ ಈ ವಸ್ತುವನ್ನು ಪುನಃ ಬಳಸಬಹುದು. ಚಿನ್ನದ ಆಭರಣ ಬಳೆಯಾಗಿದ್ದರೆ ಅದನ್ನು ಕರಗಿಸಿ ಚೈನನ್ನಾಗಿ ಮಾಡಿಕೊಂಡು ಪುನಃ ಧರಿಸಬಹುದು.